Hi, good morning everyone. Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಒಂದು ಮದುವೆ ಮನೆ ಶೈಲಿನಲ್ಲಿ ಒಂದು ತೊಂಡೆಕಾಯಿ ಪಲ್ಯನ, ಅದರ ಡ್ರೈ ಪಲ್ಯ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಯೂಶ್ವಲಾಗಿ ಖಂಡಿತ ನಾವು ಕೆಲವೊಂದು ಫಂಕ್ಷನ್ಗಳಲ್ಲಿ ತಿಂದಾಗ ಕಾಬೂಲ್ ಕಡಲೆಕಾಯಿ, ತೊಂಡೆಕಾಯಿ ಎಲ್ಲ ಹಾಕಿ ಒಂದು ಪಲ್ಯಗಳನ್ನು ಮಾಡಿರ್ತಾರೆ. ಬಟ್ ಇವತ್ತು ಒಂದು ಪಲ್ಯದ ಪುಡಿ ನಿಮ್ಗೆ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೆ, ನೀವು ನೋಡಿರ್ಬೋದು ಪಲ್ಯದ ಪುಡಿನ. ಸೊ ಅದೇ ಥರದ್ರಲ್ಲೇ ಇದು ಸ್ವಲ್ಪ ಬಹಳನೇ ರುಚಿಯಾಗಿ, ಸ್ವಲ್ಪ ಡಿಫ್ರೆಂಟಾಗಿ, ಬಹಳ ಈಸಿಯಾಗಿ ಮತ್ತು ವಿತಿನ್ ಭಾಳ ಟೇಸ್ಟಿಯಾಗಿರುವಂಥ ಒಂದು ತೊಂಡೆಕಾಯಿ ಪಲ್ಯ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದು ತುಂಬ ಈಸಿ ಅಂದರೆ ಈಸಿ, ವಿತಿನ್ ಒಂದು 10 to 15 minutes ಒಳಗಡೆ ಆಗಿಬಿಡುತ್ತೆ. ಯಾಕೆಂದರೆ ತೊಂಡೆಕಾಯಿನ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ನಾನು ಕೂಗಿಸಿ ಇಟ್ಕೊಂಡಿದ್ದೀನಿ ಸೈಡ್ನಲ್ಲಿ. ಸೊ ಅದಕ್ಕೆಂದರೆ ಬೇಯಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ವ, ಅದಕ್ಕೇ. ಸೊ ನೀವು ಕೂಡ ಹಾಗೆ ಮಾಡಿ, ಬೇಗ ಅಂದರೆ ಬೇಗ ಆಗುತ್ತೆ. ಅದನ್ನು ಸೈಡ್ ಡಿಶ್ಗೆ, ಚಪಾತಿಗೆ ಬಹಳ ಚೆನ್ನಾಗಿರುತ್ತೆ ಕಾಂಬಿನೇಷನು. ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ಡೈರೆಕ್ಟಾಗಿ ಮಾಡ್ತಾ ಮಾಡ್ತಾನೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಳ್ಳಿ, ಒಂದು ಪ್ಯಾನು ಬಾಣಲಿ ನಿಮ್ಗೆ ಅನುಕೂಲಕ್ಕೆ ಯಾವುದಾಗುತ್ತದು. ಸೊ ಈಗ ನಾನು ತೋರಿಸ್ತಾ ಇರುವಂಥ ಪಲ್ಯದ್ದು ನಿಮಗೆ ಪಲ್ಯದ ಪುಡಿನೂ ತೋರಿಸಿರೋದು ಎಲ್ಲ ಥರದಕ್ಕೂ ಯೂಸ್ ಆಗುತ್ತೆ. ಸೊ ಈಗ ನಾನು ತೋರಿಸ್ತಾ ಇರೋದು ಪಲ್ಯದ ಪುಡಿನ ಕೂಡ ನೀವು ಇಟ್ಕೊಂಡು ರೈಸ್ ಜೊತೆಗೂ ತಿನ್ಬೋದು, ಸಖತ್ತಾಗಿರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಒಳ್ಳೆ ಚಟ್ನಿ ಪುಡಿ ಥರ. ಜೊತೆಗೇ ನಿಮಗೆ ಈವನ್ನು ನಿಮ್ಗೆ ಯಾವ್ದಾದ್ರು ಇಷ್ಟ ಆಗಿರುವಂಥ ಆಲೂಗೆಡ್ಡೆ ಪಲ್ಯ, ಯಾವುದೇ ಒಂದು ತರಕಾರಿ ಜೊತೆಗೂ ಕೂಡ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಒಂದು ಸ್ಪೂನ್ ಹಾಕಿ ಫ್ರೈ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಈ ಪುಡಿ. ನೋಡಿ, ಅದಕ್ಕೆ ಸುಮಾರು ಜಾಸ್ತಿ ಏನು ಬೇಡ, ಒಂದು ಅರ್ಧ ಟೀ ಸ್ಪೂನ್ಗಿಂತಲೂ ಕಮ್ಮಿ ನಾನು ಎಣ್ಣೆನ ಸೇರಿಸ್ಕೋತಾ ಇದ್ದೀನಿ. ಈ ಕಾದಿರುವಂಥ ಎಣ್ಣೆಗೆ ಜಾಸ್ತಿ ಏನು ನಾನು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಲ್ಲ, ನಿಮಗೆ ಮನೇಲಿರುವಂಥ ಅವೈಲೇಬಲ್ ಇಂಗ್ರೀಡಿಯೆಂಟ್ಸ್ಗಳನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಜಾಸ್ತಿ ಏನೂ ಇಲ್ಲ. ನೋಡಿ, ನಾನು ಮೊದಲಿಗೆ ಕಡಲೆಕಾಯಿ ಬೀಜನ ತೊಗೊಂಡಿದ್ದೀನಿ. ಇದು ಲೈಟಾಗಿ ಕೆಂಪು ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಜೊತೆಗೇ ನಾನು ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ರೆಗ್ಯುಲರಾಗೆಲ್ಲ ನಾವೇನು ಕಡಲೆಬೇಳೆ ಯೂಸ್ ಮಾಡ್ತೀವಿ ಅದೇ ಕಡಲೆಬೇಳೆನೇ. ಜೊತೆಗೆ ನಾನಿಲ್ಲಿ ಉದ್ದಿನಬೇಳೆನೂ ಕೂಡ ಹಾಕೋತಾ ಇದ್ದೀನಿ. ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾನು ರೆಗ್ಯುಲರಾಗಿ ತೋರಿಸಿದ್ನಲ್ಲ, ಅದ್ರಗಿಂತ ಇದು ಜಾಸ್ತಿನೇ ಟೇಸ್ಟು ಅಂತಲೇ ಹೇಳ್ಬೋದು. ಸೊ ಉದ್ದಿನಬೇಳೆ 1 ಟೀ ಸ್ಪೂನ್ ತೊಗೊಂಡಿದ್ದೀನಿ. ಈಗ ನೋಡಿ, ಇದಿಷ್ಟು ಹಾಕೊಂಡಾದ್ಮೇಲೆ ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನ್ನಷ್ಟು ನಾನು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರ್ಕೋಬೋದು, ಏನು ಒಂದೊಂದೇ ಹುರಿಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಹಾಗೆಯೇ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು. ಇದಕ್ಕೆ ಕಪ್ಪು ಎಳ್ಳು ಹಾಕಿದ್ರೆ ಬಹಳ ಟೇಸ್ಟ್ ಇರುತ್ತೆ, ಬಟ್ ನಾನು ಅದು ಸೋಸಿರಲಿಲ್ಲ, ಅದಕ್ಕೋಸ್ಕರ ಬಿಳಿ ಎಳ್ಳೆ ಹಾಕ್ಕೊಂಡೆ. ಇದು ಟೇಸ್ಟಿಯಾಗಿರುತ್ತೆ. ಸೊ ಫಸ್ಟು ನಾನು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಧನಿಯಾ ಸೇರಿಸ್ಕೋಬೇಕು, ಧನಿಯಾಕಾಳು. ಫಸ್ಟು ಇಷ್ಟನ್ನು ಹಾಕ್ಕೊಂಡು ಲೈಟಾಗಿ ಬ್ರೌನ್ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ಲೈಟಾಗಿ ಬ್ರೌನ್ ಕಲರ್ ಬಂದಿದೆ. ಈಗ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಸಿವೆನ ಸೇರಿಸ್ಕೊಳ್ಳಿ. ಯಾಕೆಂದರೆ ಮೊದಲೇ ಎಣ್ಣೆಗೆ ಹಾಕಿದ್ರೆ ಸಿಡಿಯುತ್ತೆ, ಸಾಸಿವೆ ಸಿಡಿಬಾರ್ದು. ಸೊ ಅದಕ್ಕೇ ನಾನು ಲಾಸ್ಟಲ್ಲಿ ಸೇರಿಸ್ಕೊತೀನಿ. ಈಗ ಇಲ್ಲಿ ಖಾರಕ್ಕೆ ಪ್ಲಸ್ಸು ಕಲ್ಲರಿಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಹೇಳ್ದಾಗೆ ಧನಿಯನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಗೊತ್ತಾಗುತ್ತಲ್ಲ, ನಾವು ಎಷ್ಟು ಪೌಡ್ರಿಗೆ ಅಥವಾ ಇನ್ಸ್ಟೆಂಟಾಗಿ ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನ್ ಸಾಕಾಗುತ್ತೆ. ಸೊ ಈಗ ನಾನು ತೋರಿಸ್ತಾ ಇರೋದು ನಿಮ್ಗೆ 2 ಟೈಮ್ ಮಾಡ್ಕೋಬೋದು. ಯಾಕಂದರೆ ಮಿಕ್ಸಿ ಜಾರ್ಗೂ ಪೌಡ್ರು ಮಾಡೋಕ್ಕೆ ಬೇಕಲ್ಲ, ಅದಕ್ಕೆ. ಸೊ ನಾನು ಮಾಡಿದ್ರೆ ಒಂದು 3ರಿಂದ 4 ಸಲ ಮಾಡೋ ಥರ ಮಾಡಿಟ್ಕೊಂಡ್ಬಿಡ್ತೀನಿ. ಸೊ ಈಗ ಇಷ್ಟೇ ಇಂಗ್ರೀಡಿಯೆಂಟ್ಸು. ಸೊ ನಾನು ಕ್ಯಾಪ್ಷನಲ್ಲಿ ಕೊಟ್ಟಿರ್ತೀನಿ ಯಾವುದ್ಯಾವುದು ಅಂತ, ಬೇಕಾದ್ರೆ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡ್ಕೊಳ್ಳಿ. ಸೊ ಈಗ ಇಷ್ಟನ್ನು ಹಾಕಿ ಇದು ಕೆಂಪುಗೆ ಅಂದರೆ ಘಮ ಬರುತ್ತೆ, ನಿಮಗೆ ಆ ಸ್ಮೆಲ್ ಗೊತ್ತಾಗುತ್ತೆ. ಆ ಸ್ಮೆಲ್ ಬರೋವರೆಗೂ ಕೂಡ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಈಗ ಇದು ಇಷ್ಟು ನಾನು ಫ್ರೈ ಮಾಡಿಕೊಂಡು ಕಂಪ್ಲೀಟಾಗಿ ಅಂದರೆ ಫುಲ್ ತಣ್ಣಗೆ ಮಾಡ್ಕೋಬೇಡಿ, ಸ್ವಲ್ಪ ಬೆಚ್ಚಗಿರಬೇಕು. ಆವಾಗ ನಾವು ಇದನ್ನು ಸ್ವಲ್ಪ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಸೊ ಈಗ ಇದನ್ನು ನೀಟಾಗಿ ನಾನು ಫ್ರೈ ಮಾಡ್ಕೋತೀನಿ. ಈಗ ಚೆನ್ನಾಗಿ ಘಮ ಬರೋವರೆಗೂ ಅಂದರೆ ಕೆಂಪಗಾಗೋವರೆಗೂ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಸುಮಾರು 1 ಟೀ ಸ್ಪೂನ್ ಆಗುವಷ್ಟು ಫ್ರೆಶ್ ಆಗಿರುವಂಥ ಕೊಬ್ಬರಿ, ಹಸಿಕಾಯೆಲ್ಲ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಸೊ ನೀವು ತುರಿದಾರು ಹಾಕೋಬೋದು ಅಥವಾ ಡೈರೆಕ್ಟಾಗೂ ಕಟ್ ಮಾಡಿ ಹಾಕೋಬೋದು. ಬಟ್ ನಾನು ಯಾವಾಗಲೂ ತುರಿತೀನಿ, ಸೊ ತುರಿದು ಇಟ್ಕೊಂಡಿದ್ದೀನಿ. ಈ ಕೊಬ್ಬರಿನ ಹಾಕಿದ ನಂತರ ಇಮಿಡಿಯೇಟ್ಲಿ ಗ್ಯಾಸ್ ಸ್ಟವ್ನ ನಾವು ಆಫ್ ಮಾಡ್ಕೋಬೇಕು. ಈಗ ಆಫ್ ಮಾಡ್ಕೊಂಡಿದ ನಂತರ ಈ ಬಿಸಿನಲ್ಲೇ ನಾವೇನು ಹಾಕಿದ್ದೀವಿ ಈ ಕೊಬ್ಬರಿನ 1ರಿಂದ 2 ಸೆಕೆಂಡು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಸಾಕು, ಈ ಬಿಸಿನಲ್ಲೇ ಈಗ ಈ ಕೊಬ್ಬರಿ ಚೆನ್ನಾಗಿ ಫ್ರೈ ಆಗುತ್ತೆ ಕ್ರಿಸ್ಪಾಗಿ. ಸೊ ಈ ಪೌಡ್ರನ್ನ ನೀವು ಆಚೆನೇ ಬೇಕಾದ್ರೆ ಒಂದು 20 ಡೇಸ್ ಇಡ್ಬೋದು, ಸ್ವಲ್ಪನೂ ಕೂಡ ಸ್ಮೆಲ್ಲು ಬರಲ್ಲ, ಒಂದು ಬೂಸ್ಟು ಬರಲ್ಲ, ಏನೂ ಬರೋದಿಲ್ಲ, ಹಾಳಾಗೋದಿಲ್ಲ ಟೋಟಲಿ. ಸೊ ಒಂದು ತಿಂಗಳು ಈಚೆನೇ ಆರಾಮ್ಸೆಯಾಗಿ ಇಟ್ಕೋಬೋದು. ಸೊ ಇದು ಕಂಪ್ಲೀಟಾಗಿ ಫ್ರೈ ಆಗಿದೆ. ಈಗ ಇದನ್ನು ನಾನು ಕೂಲ್ ಆಗಕ್ಕೆ ಬಿಟ್ಬಿಡ್ತೀನಿ. ಕೂಲ್ ಆದಮೇಲೆ ಸ್ವಲ್ಪ ಬೆಚ್ಚಗಿರೋ ಹಾಗೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಸೊ ಈಗ ನಾನು ಬಿಟ್ಬಿಡ್ತೀನಿ. ಈಗ ನೀಟಾಗಿ ಉಗುರು ಬೆಚ್ಚಗಾಗಿದೆ. ಸೊ ಈಗ ಇದನ್ನು ನಾವು ಹಾಕ್ಕೊಂಡು ತರಿಯಾಗಿ, ತುಂಬ ಫೈನ್ ಪೌಡ್ರೆಲ್ಲ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ, ಸ್ವಲ್ಪ ತರಿಯಾಗಿ ಇರಬೇಕು ಇದು. ಫಸ್ಟು ನೋಡಿ ಮೆಣಸಿನ್ಕಾಯಿ ಹಾಕೋತೀನಿ, ಯಾಕೆಂದರೆ ಸಿಗೋದಿಲ್ಲ ಅಂತೇಳಿ. ಈಗ ಇದಕ್ಕೆ ನಾವು ರುಚಿಗೆ ನೋಡಿಕೊಂಡು ಹುಣಸೆಹಣ್ಣು, ರೆಗ್ಯುಲರಾಗೆಲ್ಲ ನಾವು ಮನೇಲಿ ಉಪಯೋಗಿಸ್ತೀವಲ್ಲ ಆ ಹುಣಸೆಹಣ್ಣು, ನೀವು ಎಷ್ಟು ಮಾಡ್ತೀರಾ ಅಷ್ಟು ನೋಡಿಕೊಂಡು ಹುಣಸೆಹಣ್ಣನ್ನು ಸೇರಿಸ್ಕೊಳ್ಳಿ. ಸೊ ಇದು ಪುಳಿಯೆಲ್ಲ ಏನು ಬಿಡೋಂಗಿಲ್ಲ, ಡೈರೆಕ್ಟಾಗಿ ಪೌಡ್ರಿಗೆ ಹಾಕ್ಕೊಳ್ಳೋದು. ಈಗ ನಾನಿಷ್ಟು ಫ್ರೈ ಮಾಡಿರುವಂಥ ಮಸಾಲೆನ ಹಾಕ್ಕೊಂಡು ನಾನು ತರ್ತರಿಯಾಗಿ ರುಬ್ಕೋತೀನಿ. ತರ್ತರಿಯಾಗಿ ರುಬ್ಬಿದ ನಂತರ ಪಲ್ಯಕ್ಕೆ ಒಗ್ಗರಣೆನ ತೋರಿಸ್ತೀನಿ. ಸೊ ನಾನು ಆಲ್ರೆಡಿ ಅಂದರೆ ತೊಂಡೆಕಾಯಿನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಬೇಯಿಸಿ ಇಟ್ಕೊಂಡಿದ್ದೀನಿ ಉಪ್ಪಾಕಿ. ಸೊ ಈಗ ಅದನ್ನು ನಾನು ತರಿಯಾಗಿ ರುಬ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ತರಿಯಾಗಿ ಮಾಡ್ಕೋಬೇಕು. ಈ ಥರ ಒಳ್ಳೆ ಘಮ ಬರ್ತಾಯಿದೆ. ಅಷ್ಟು ಘಮ ಅಂದರೆ ಅತಿ ಥರ ಘಮ ಅಲ್ಲ, ಟೇಸ್ಟ್ ವೈಸಲ್ಲೂ ಅಷ್ಟೇ ಚೆನ್ನಾಗಿರುತ್ತೆ. ಇಷ್ಟು ತರಿಯಾಗಿ ಮಾಡ್ಕೊಳ್ಳಿ. ಸೊ ಈಗ ನಾವು ಪಲ್ಯ ಮಾಡೋಣ. ಈಗ ಎಣ್ಣೆ ಕಾದಿದೆ. ನಾವು ಈ ಪಲ್ಯ ಮಾಡುವಾಗ ಜಾಸ್ತಿ ಇದಕ್ಕೇನು ಎಣ್ಣೆ ಯೂಸ್ ಆಗೋದಿಲ್ಲ, 2 ಟೀ ಸ್ಪೂನ್ ಅಷ್ಟೇ. ಯಾಕೆಂದರೆ ಒಂದು ಅರ್ಧ ಟೀ ಸ್ಪೂನ್ ಫ್ರೈ ಮಾಡೋಕ್ಕೆ, ಇನ್ನು 1 ಟೀ ಸ್ಪೂನು ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ಜಾಸ್ತಿ ಎಣ್ಣೆ ಏನು ಹಿಡಿಯೋದಿಲ್ಲ. ಸೊ ಇದಕ್ಕೆ ನಾನೊಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಹಾಗೆ ಇದಕ್ಕೆ ಹಿಂಗನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್ ಅಲ್ಲ, ಹಾಕಿ ಬಹಳ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸಾಸಿವೆ ಸಿಡಿದ ನಂತರ ನಾವು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೋಬೇಕು.
ಚೆನ್ನಾಗಿ ಅದು ಸಿಡಿದ ಮೇಲೆ ನಾನೀಗ ಇದಕ್ಕೆ ತೊಂಡೆಕಾಯಿ, ಅಂದರೆ ನಾನು ನಾಟಿ ತೊಂಡೆಕಾಯಿ ತೊಗೊಂಡಿದ್ದೀನಿ, ಫಾರಮ್ ತೊಂಡೆಕಾಯಿ ತೊಗೊಂಡಿಲ್ಲ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ 2 ವಿಷಲ್ ತೊಗೊಂಡಿದ್ದೀನಿ. ನಿಮಗೆ ನೋಡಿಕೊಂಡು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ವಿಷಲನ್ನು ತೊಗೋಬೋದು. ಸೊ ಇದು ಹಾಕಿದ ನಂತರ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ಯಾಕೆಂದರೆ ನಾನು ಬೇಯುವಾಗ ಉಪ್ಪು ಹಾಕಿದ್ದೆ. ಸೊ ಅದಕ್ಕೋಸ್ಕರ ನಾನೀಗ ಜಾಸ್ತಿ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಳಲ್ಲ, ಬಟ್ ಒಗ್ಗರಣೆಗೆ ಹಾಕುವಾಗ ಲೈಟಾಗಿ ಸೇರಿಸ್ಕೋಬೇಕಾಗುತ್ತೆ. ಈಗ ನೋಡಿ, ಇದು ಹಾಕಿದ ನಂತರನೇ ನಾವು ಈಗ ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಿ ಮಸಾಲ, ಸೊ ಈ ಮಸಾಲಾನ ನೋಡ್ಕೊಳ್ಳಿ ನಿಮ್ಮ ತೊಂಡೆಕಾಯಿ ಎಷ್ಟು ಇದೆ. ನಾನು ಆಲ್ರೆಡಿ ಹೇಳಿದ್ದೆ ಸ್ಟಾರ್ಟಿಂಗಲ್ಲೇ. ಸೊ ನಾನು ಮಾಡಿದ 2 ಟೈಮ್ಗೆ ಆಗೋಷ್ಟು ಮಾಡ್ಕೋತೀನಿ ಅಂತ. ನೋಡಿ, ಇನ್ನೂ ಕೂಡ 2 ಟೈಮ್ಗೆ ಆಗೋಷ್ಟು ಮಿಕ್ಕಿದೆ. ಸೊ ಇದನ್ನು ನಾನು ಇಟ್ಕೋತೀನಿ, ಬೇರೆ ಏನಕ್ಕಾದ್ರು ಪಲ್ಯ ಮಾಡಿದಾಗ ಯೂಸ್ ಮಾಡ್ಕೋಬೋದು. ಈಗ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸನ್ನು ಕೊಟ್ಕೋಬೇಕು. ಹೇಳ್ದಾಗೇನೆ ಜಸ್ಟು ತೊಂಡೆಕಾಯಿ ನೀವು ಬೇಯಿಸಿ ಇಟ್ಕೊಂಡ್ರೆ ಸಾಕು, ಪೌಡ್ರೆಲ್ಲ 10 ನಿಮಿಷದಲ್ಲಿ ಆಗ್ಬಿಡತ್ತೆ, ತುಂಬ ಏನು ಟೈಮ್ ತೊಗೊಳೋದಿಲ್ಲ. ನೋಡಿ, ಈ ಥರ ಹಾಕಿ ಚೆನ್ನಾಗಿ ಒಂದ್ಸಲ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ತಿಂತಾಯಿದ್ರೆ ಯಾರೆಲ್ಲ ತೊಂಡೆಕಾಯಿ ಪಲ್ಯ ಇಷ್ಟ ಇಲ್ಲ ಅನ್ನೋರು, ಸೊ ಅವ್ರಿಗೆ ಮಾಡಿಕೊಡಿ, ಖಂಡಿತ ಇಷ್ಟಪಟ್ಟು ತಿಂತಾರೆ. ಈ ಥರ ಎಕ್ಸ್ಟ್ರಾ ಫ್ಲೇವರು, ಎಕ್ಸ್ಟ್ರಾ ಟೇಸ್ಟು ಎಲ್ಲ ಇರುತ್ತೆ ಇದರಲ್ಲಿ. ಸೊ ಒಂದೆರಡು ಸೆಕೆಂಡು ಇದನ್ನು ನಾನು ನೀಟಾಗಿ ಪ್ಲೇಟ್ ಮುಚ್ಚಿಬಿಡ್ತೀನಿ. ಅದು ಉಪ್ಪು ಖಾರ ಎಲ್ಲ ಹುಳಿ ಎಲ್ಲ ಹಿಡ್ಕೊಳ್ಳುತ್ತೆ ತೊಂಡೆಕಾಯಿಗೆ, ಅದಕ್ಕೋಸ್ಕರನೇ. ಈಗ ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲ ತೊಂಡೆಕಾಯಿ ಪಲ್ಯಕ್ಕೆ ಹಿಡಿದಿದೆ. ಈಗ ಬೇಕಿದ್ರೆ ನಾವು ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸ್ಕೋಬೋದು. ಇದು ಆಪ್ಷನಲ್ಲು, ಬಟ್ ನನಗಿಷ್ಟ, ಅದಕ್ಕೋಸ್ಕರನೇ ನಾನು ಸೇರಿಸ್ಕೊಂಡಿದ್ದೀನಿ. ಇದು ಸೇರಿಸ್ಕೊಂಡ ನಂತರ ಜಸ್ಟ್ ಒಂದು ಮಿಕ್ಸ್ನ ಕೊಟ್ಕೊಂಡ್ರೆ ಸೂಪರಾಗಿರುವಂಥ ಒಂದು ತೊಂಡೆಕಾಯಿ ಪಲ್ಯ ರೆಸಿಪಿ ರೆಡಿ ಆಗುತ್ತೆ. ನಾನು ಹೇಳ್ದಾಗೇ ಚಪಾತಿಗೆ, ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ, ಹಾಗೆ ಸೈಡ್ ಡಿಶ್ಗೆ ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನೀವು ಹೇಳಬೇಕು. ಯಾಕೆಂದರೆ ನೋಡಿ, ನೀವು ನನಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ಕಮೆಂಟ್ಸ್ ಮಾಡಿ ಹೇಗಿರುತ್ತೆ ನಾನು ಮಾಡೋ ಅಡುಗೆ ಎಲ್ಲ ಟೇಸ್ಟ್ ಮಾಡಿ, ಸ್ವಲ್ಪ ಕ್ವಾಂಟಿಟಿನಲ್ಲಿ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿದ್ರಲ್ಲ, ಇವತ್ತು ನಾನು ತೋರಿಸಿರುವಂಥ ಈ ಸೂಪರಾಗಿರುವಂಥ ಒಂದು ಸಿಂಪಲ್ಲು ಮತ್ತು ಟೇಸ್ಟಿಯಾಗಿರುವಂಥ ಒಂದು ತೊಂಡೆಕಾಯಿ ಪಲ್ಯ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಸೊ ಎಲ್ಲ ಫಂಕ್ಷನಲ್ಲೂ ಎಲ್ಲ ಥರ ಮಾಡಿರ್ತಾರೆ, ಎಲ್ಲೂ ಒಂದೇ ಥರ ಮಾಡಿರಲ್ಲ. ಸೊ ಇದು ಸ್ವಲ್ಪ ಡಿಫ್ರೆಂಟಾಗಿ ಮತ್ತು ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರನೇ ನಾನು ಮಾಡಿದ್ದೀನಿ. ಸೊ ನೀವು ಕೂಡ ಮನೆಯಲ್ಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care. Bye bye.